ಹೇಳಿಕೆ ನೀಡುವ ಡಿಎಸ್ ಸುರೇಶ್ಗೆ, ದೇಶದ್ರೋಹಿ ವಿರೋಧಿ ಕಾಂಗ್ರೆಸ್ಸಿಗರಿಗೆ, ಸಂವಿಧಾನ ವಿರೋಧಿ, ಸಂವಿಧಾನ ವಿರೋಧಿ ಕಾಂಗ್ರೆಸ್ಸಿಗರಿಗೆ ಧಿಕ್ಕಾರ, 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 ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಡಿಕೆ ಸುರೇಶ್ಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಡಿಕೆ ಸುರೇಶ್ಗೆ ಧಿಕ್ಕಾರ.
ಸಂಸದ ಡಿಕೆ ಸುರೇಶ್ ಹೇಳಿಕೆಯನ್ನ ಖಂಡಿಸಿ ಬಿಜೆಪಿ ಜಿಲ್ಲಾ ಯುವ ಮೋರ್ಚಾ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ನಗರದ ಬಿಜೆಪಿ ಜಿಲ್ಲಾ ಕಚೇರಿಯಿಂದ ಆಜಾದ್ ಪಾರ್ಕ್ ವೃತ್ತದವರೆಗೆ ಬಿಜೆಪಿ ಕಾರ್ಯಕರ್ತರು ಮತ್ತು ಮುಖಂಡರು ಸಂಸದ ಡಿಕೆ ಸುರೇಶ್ ಹೇಳಿಕೆಯನ್ನ ಖಂಡಿಸಿ ಪ್ರತಿಭಟನೆ ನಡೆಸಿದರು. ಡಿಕೆ ಸುರೇಶ್, ನಿಮ್ಮ ಅಹಂಕಾರದ ಮಾತಿಗೆ ಕರ್ನಾಟಕದಲ್ಲಿ ಜಾಗವಿಲ್ಲ. ಭಾರತ ಎಂದಿಗೂ ಭಾಗವಾಗಲ್ಲ. ನಮ್ಮದು ಅಖಂಡ ಭಾರತದ ಕನಸು. ನಿಮ್ಮ ಅಹಂಕಾರದ ನಾಲಿಗೆಗೆ ತಕ್ಕ ಪಾಠ ಜನರು ಕಲಿಸುತ್ತಾರೆ ಎಂದು ಎಚ್ಚರಿಕೆ ನೀಡಿದರು.
ಕಾಂಗ್ರೆಸ್ಸು ದೇಶ ವಿಭಜನೆಯಲ್ಲಿ ನನ್ನ ಶಕ್ತಿ ಎಷ್ಟಿದೆ, ನನ್ನ ಸಾಮರ್ಥ್ಯ ಎಷ್ಟಿದೆ ಅಂತ ಮತ್ತೊಮ್ಮೆ ಪುರಾವೆ ಮಾಡೋಕ್ಕೆ ಹೊರಟಿದೆ. ಇದಕ್ಕೆ ಇತ್ತೀಚಿನ ಉದಾಹರಣೆ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂಥ ಡಿ.ಕೆ. ಸುರೇಶ್ ಅವರ ತಮ್ಮ ಡಿ.ಕೆ. ಶಿವಕುಮಾರ್ ಅವರ ತಮ್ಮ ಡಿ.ಕೆ. ಸುರೇಶ್ ಅವರು ಕೊಟ್ಟಂಥ ದೇಶ ವಿಭಜನೆಯ ಹೇಳಿಕೆ. ಅವ್ರು ಹೇಳ್ತಾರೆ, ನಮ್ಮ ದೇಶವನ್ನು ತುಂಡು ಮಾಡಬೇಕು, ಮತ್ತು ಉತ್ತರ ಭಾರತ ಆಗಬೇಕು, ದಕ್ಷಿಣ ಭಾರತ ಆಗಬೇಕು, ಎರಡು ದೇಶಗಳಾಗಬೇಕು ಅಂತೇಳಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಒಂದು ಮೂರು ಬಾರಿ ಗೆದ್ದಿರ್ತಕ್ಕಂಥ ಒಬ್ಬ ಸಂಸದ ನಮ್ಮ ಕರ್ನಾಟಕದ ಅನ್ನವನ್ನು ತಿಂದು ನಮ್ಮ ದೇಶದಲ್ಲಿರ್ತಕ್ಕಂಥ ಸಂವಿಧಾನಕ್ಕೆ ಅನುಗುಣವಾಗಿ ಆತ ಇವತ್ತು MP ಆಗಿರೋದು. ಇವತ್ತು ದೇಶ ವಿಭಜನೆಯ ಮಾತನ್ನು ಆಡ್ತಾ ಇದ್ದಾರೆ. ಯಾಕೆ ಅಂತೇಳಿದರೆ ಕಾಂಗ್ರೆಸ್ನವರಿಗೆ ಸ್ವಾತಂತ್ರ್ಯ ಬಂದಾಗ್ಲಿಂದನೂ ನಮ್ಮ ದೇಶನ ವಿಭಜನೆ ಮಾಡಿಕೊಂಡು ಜಾತಿ ಜಾತಿಗಳ ಮಧ್ಯೆ ಅವರು ವೋಟ್ ಬ್ಯಾಂಕ್ನ ರಾಜಕಾರಣವನ್ನು ಮಾಡಿಕೊಂಡೇ ಬಂದಿರತಕ್ಕಂಥವ್ರು. ಅವರಿಗಿದೇನು ಹೊಸ್ತಲ್ಲ. ಆದರೆ ಭಾರತೀಯ ಜನತಾ ಪಾರ್ಟಿ ಮತ್ತು ಸಮಸ್ತ ಹಿಂದೂ ಸಮಾಜ ಇಡೀ ಭಾರತದಲ್ಲಿ ಅಖಂಡ ಭಾರತವನ್ನು ಮಾಡಬೇಕು ಅಂತೇಳಿ ಪಣ ತೊಟ್ಟು ಹೋರಾಟವನ್ನು ಮಾಡ್ತಾ ಇರೋದು. ನಾವು ಬಾಂಗ್ಲಾದೇಶ, ಪಾಕಿಸ್ತಾನ ನಮ್ಮ ದೇಶದಿಂದ ಹೊರಗೋಗಿರೋದಕ್ಕೆ ನಾವು ಸಹಿಸೋದಿಲ್ಲ. ಜಮ್ಮು ಕಾಶ್ಮೀರವನ್ನು ಬಿಟ್ಕೊಡೋದಿಲ್ಲ ಅಂತ ನಾವು ಹೋರಾಟ ಮಾಡ್ತಿರ್ತಕ್ಕಂಥವ್ರು. ನಾವು ಅಖಂಡ ಭಾರತ ರಚನೆ ಆಗಬೇಕು, ಅಖಂಡ ಭಾರತದೊಳಗೆ ಇವೆಲ್ಲ ಬರಬೇಕು ಅಂತೇಳಿ ನಾವು ಪ್ರಯತ್ನವನ್ನು ಮಾಡ್ತಿರ್ತಕ್ಕಂಥ ಇಂಥ ಸಂದರ್ಭದಲ್ಲಿ ಡಿ.ಕೆ. ಸುರೇಶ್ ಅವರ ಹೇಳಿಕೆಯನ್ನು ನಾವು ತೀವ್ರವಾಗಿ ಖಂಡಿಸ್ತೀವಿ. ಭಾರತೀಯ ಜನತಾ ಪಾರ್ಟಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಅವರ ವಿರುದ್ಧ ಉಗ್ರವಾದ ಪ್ರತಿಭಟನೆಯನ್ನು ಇವತ್ತು ಮಾಡ್ತಾ ಇದೆ. ಅವರು ಅವ್ರ ಹೇಳಿಕೆಗೆ ಇಡೀ ರಾಜ್ಯದ, ಇಡೀ ದೇಶದ ಜನರ ಕ್ಷಮೆ ಕೇಳಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಒತ್ತಾಯವನ್ನು ಮಾಡ್ತೇನೆ.
Suddi 18 ಸದಾ ನಿಮ್ಮೊಂದಿಗೆ.